ಓಂ ಮಹಾವಿಷ್ಣುವೇ ನಮಃ. ಶ್ರೀ ಮಹಾವಿಷ್ಣು ವಿಶ್ವರೂಪ ಸ್ಟ್ಯಾಚ್ಯೂ ಇದು ಬಂದ್ಬಿಟ್ಟು ಈಜಿಪುರ ಬೆಂಗಳೂರಿನಲ್ಲಿ ಇಂದು ಪ್ರತಿಷ್ಠಾಪನೆಗೊಳ್ತಾ ಇದೆ. ಇದು ಕೋದಂಡರಾಮಸ್ವಾಮಿ ದೇವಸ್ಥಾನ ಈಜಿಪುರದಲ್ಲಿ ಈ ಒಂದು ವಿಶ್ವರೂಪ ಅಂದರೆ ವಿಷ್ಣು ವಿಶ್ವರೂಪ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಈ ಕೋದಂಡರಾಮಸ್ವಾಮಿ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ. ಇದು ಸುಮಾರು 75 ವರ್ಷ ಹಳೆಯದಾದ ದೇವಸ್ಥಾನ, ಸುಮಾರು 100 ವರ್ಷ ಹಳೆಯದಾದ ದೇವಸ್ಥಾನ ಅಂತಲೂ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಬಂದ್ಬಿಟ್ಟು ವಿಷ್ಣು ರೂಪ ಅಂದರೆ ಈ ಒಂದು ವಿಗ್ರಹ 108 ಅಡಿ ಎತ್ತರದಲ್ಲಿ ಕೆತ್ತನೆ ಮಾಡಿರುವಂತಹ ಒಂದು ಏಕಶಿಲಾ ವಿಗ್ರಹ ಈ ವಿಷ್ಣು ವಿಶ್ವರೂಪ ವಿಗ್ರಹ. ಇದು 420 ಟನ್ ಇದೆ. ಇದನ್ನು ಎಲ್ಲಿಂದ ತೊಗೊಂಬಂದಿದ್ದು ಅಂದರೆ ಇದು ತಮಿಳ್ನಾಡು ತಿರುವಣ್ಣಾಮಲೈ ಡಿಸ್ಟಿಕ್ಕಲ್ಲಿ ಅಲ್ಲಿಂದ ತೊಗೊಂಬಂದಿರೋದು. ಇದು ಟ್ರಾವೆಲ್ ಟ್ರಕ್ಕಲ್ಲಿ ಅಂದರೆ 240 ವೀಲ್ ಟ್ರಕ್ಕಲ್ಲಿ ಇದನ್ನು ತೊಗೊಂಬಂದಿದ್ದಾರೆ. ಇದು ಕೆತ್ತನೆ ಮಾಡಿದ್ದು 2019 ಮೇ ತಿಂಗಳಿನಲ್ಲಿ. ಸೊ ಇನ್ನೂ ಅದು ಕಂಪ್ಲೀಟ್ ಆಗಿರಲಿಲ್ಲ ಆ ಟೈಮಲ್ಲಿ. ಈ ಒಂದು ವಿಷ್ಣು ವಿಶ್ವರೂಪ ಏನು ವಿಗ್ರಹ ಇದೆ, ಇದನ್ನು ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ಲಿಕ್ಕೆ ಅಂದರೆ ತಮಿಳ್ನಾಡು ತಿರುವಣ್ಣಾಮಲೆಯಿಂದ ಇಲ್ಲಿಗೆ ತೊಗೊಂಡು ಬರಲಿಕ್ಕೆ ಸುಮಾರು 6 ತಿಂಗಳು ಬೇಕಾಯಿತು. ಅಂದರೆ ನೀವೇ ಲೆಕ್ಕ ಹಾಕಿ ಆ ಒಂದು ಏಕಶಿಲಾ ವಿಗ್ರಹನ ಅಲ್ಲಿಂದ ಇಲ್ಲಿಗೆ ತೊಗೊಂಡು ಬರಲಿಕ್ಕೆ ಇಷ್ಟು ಸಮಯ ಅಂದರೆ ಎಷ್ಟು ಕೇರ್ಫುಲ್ಲಾಗಿ ಇದನ್ನು ತೊಗೊಂಬಂದಿರಬಹುದು. ಹಾಗೂ ಇದನ್ನು ಶಿಲಾ ವಿಜ್ಞಾನಿಗಳು ಈ ಒಂದು ಸ್ಟ್ಯಾಚ್ಯೂನ ಪ್ಲ್ಯಾನ್ ಮಾಡಿದ್ದು 2014ರಲ್ಲಿ ಮತ್ತು ಇದನ್ನು ತೊಗೊಂಬರ್ಲಿಕ್ಕೆ 2019ರಲ್ಲಿ ತೊಗೊಂಬಂದಿದ್ದು. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಸೊ ಯಾರ್ಯಾರು ನೋಡಿಲ್ಲ ಈ ಒಂದು ವಿಷ್ಣು ವಿಗ್ರಹನ ಈಜಿಪುರದಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ವಿಗ್ರಹನ ಉದ್ಘಾಟನೆ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಯಾರ್ಯಾರು ವಿಸಿಟ್ ಮಾಡಿಲ್ಲ ದಯವಿಟ್ಟು ಹೋಗಲ್ಲಿ ವಿಸಿಟ್. ಈ ಒಂದು ವಿಷ್ಣು ವಿಗ್ರಹನ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ತುಂಬಾ ಚೆನ್ನಾಗಿದೆ. ಎಲ್ಲರೂ ವಿಸಿಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಈ ಒಂದು ಕುಂಭಾಭಿಷೇಕ ನಡೆದಿರುವಂತಹ ಒಂದು ವಿಡಿಯೋವನ್ನು ನಾನು ನನ್ನ ಒಂದು ಚಾನಲಲ್ಲಿ ಹಾಕಿದ್ದೀನಿ. ನೀವು ಈ ಒಂದು ಕುಂಭಾಭಿಷೇಕ ವಿಗ್ರಹದ್ದು ವಿಷ್ಣು ವಿಗ್ರಹ ಪ್ರತಿಷ್ಠಾಪನೆಯ ಕುಂಭಾಭಿಷೇಕನ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಸೊ ಯಾರ್ಯಾರು ನೋಡಬೇಕು ಅಂದ್ಕೊಂಡಿದ್ದೀರಾ ಆ ಲಿಂಕ್ ಮುಖಾಂತರ ನೀವು ಆ ಒಂದು ವಿಡಿಯೋನ ವೀಕ್ಷಣೆ ಮಾಡ್ಬೋದು. Thank you ವೀಕ್ಷಕರೇ.